Hello everyone, Namma Aduge Nimma Ruchiಗೆ ಸ್ವಾಗತ. ಅಡುಗೆ ಮನೆಯಲ್ಲೇ ಇದೆ ಗ್ಯಾಸ್ಟ್ರಿಕ್ಕಿನಿಂದ ಬರುವಂತಹ ಹೊಟ್ಟೆ ನೋವು, ಮೈಕೈ ನೋವು, ಎದೆ ಉರಿ ಹಾಗೆಯೇ ಅಜೀರ್ಣಕ್ಕೆಲ್ಲ ಮನೆಮದ್ದು. ಬನ್ನಿ ಇದ್ಯಾವುದು ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಬಾಣಲೆಯನ್ನು ಒಲೆಯ ಮೇಲಿಟ್ಟು ಮೂರು ಟೀ ಚಮಚದಷ್ಟು ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ. ಅರ್ಧ ಕಪ್ನಷ್ಟು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಇದರಲ್ಲಿ ಜಾಸ್ತಿ ಇರಬೇಕು, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಜೀರಿಗೆ ಇರಬೇಕು, ಅದಕ್ಕಿಂತಲೂ ಕಮ್ಮಿ ಮೆಂತ್ಯ ಹಾಕಬೇಕು. ಮೆಂತ್ಯವನ್ನು ತುಂಬ ಜಾಸ್ತಿ ಹಾಕಬಾರ್ದು. ಇದನ್ನೀಗ ಹುರಿಬೇಕು. ಸ್ವಲ್ಪನೂ ಎಣ್ಣೆ ಹಾಕಬಾರ್ದು. ಹಾಗೆಯೇ ಇದನ್ನು ನಿಧಾನ ಉರಿಯಲ್ಲಿಟ್ಟು ಬೆಚ್ಚಗೆ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಫ್ರೈ ಮಾಡೋದು ಆ ರೀತಿ ಏನೂ ಕೂಡ ಬೇಡ. ಚೆನ್ನಾಗಿ ಬೆಚ್ಚಗೆ ಆದರೆ ಸಾಕು. ನೋಡಿ, ಇದೀಗ ಆಗಿದೆ. ಇದು ಜಾಸ್ತಿ ಕಪ್ಪಗಾಗೋ ಥರ ಹುರಿಬಾರ್ದು. ಆ ರೀತಿ ಆದರೆ ಅದರ ಮೆಡಿಸಿನ್ ಗುಣ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ರುಚಿ ಕೂಡ ಹಾಳಾಗುತ್ತೆ. ಇದನ್ನೀಗ ಒಂದು ತಟ್ಟೆಗೆ ಹಾಕಿ ಇದನ್ನು ತೆಳ್ಳಗೆ ಹರಡಿ ಚೆನ್ನಾಗಿ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಚೆನ್ನಾಗಿ ತಣ್ಣಗಾಗಿದೆ. ಈಗ ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಳ್ಳುವಾಗ ಈ ಮಿಕ್ಸಿ ಜಾರಿನಲ್ಲಿ ಸ್ವಲ್ಪನೂ ನೀರಿನ ಪಸೆ ಎಲ್ಲ ಇರಬಾರ್ದು, ತುಂಬ ಚೆನ್ನಾಗಿ ಅದು ಡ್ರೈ ಆಗಿರಬೇಕು. ಇವಾಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ಅಂದರೆ ಕಂಪ್ಲೀಟ್ ಆಗಿ ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವೊಂದು ಡಬ್ಬದಲ್ಲಿ ಇದನ್ನು ಹಾಕಿಡ್ಬೋದು. ತಣ್ಣಗಾದ್ಮೇಲೆ ನಾನೊಂದು ಡಬ್ಬದಲ್ಲಿ ಇದನ್ನು ಹಾಕಿಡ್ತೀನಿ. ಈಗ ಇದರಿಂದ ಕಾಫಿ ಅಥವಾ kashaya ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಅದಕ್ಕೆ ಒಂದು ಟೀ ಚಮಚದಷ್ಟು ಈ ಪುಡಿಯನ್ನು ಹಾಕೋಬೇಕು. ಒಂದು ಗ್ಲಾಸಿಗೆ ಒಂದು ಟೀ ಚಮಚದಷ್ಟು, ಅಂದರೆ ನಾವು ಟೀ ಎಲ್ಲ ಮಾಡ್ತೀವಲ್ವ ಅದೇ ರೀತಿ ಇದನ್ನು ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಅಂದರೆ ಟೀ ಎಷ್ಟು ಹೊತ್ತು ನೀವು ಕುದಿಸ್ತೀರಾ ಅಷ್ಟು ಹೊತ್ತು ಇದನ್ನು ಕುದಿಸಬೇಕು. ಪುಡಿ ಮಾಡುವಾಗ ತುಂಬ ನುಣ್ಣಗೆ ಮಾಡಿಕೊಂಡ್ರೆ ಅದರ ಸಾರ ಎಲ್ಲ ಕುದಿಯುವಾಗ ಚೆನ್ನಾಗಿ ನೀರಿನಲ್ಲಿ ಇಳಿಯುತ್ತೆ. ಹಾಗಾಗಿ ನುಣ್ಣಗೆ ಸಾಧ್ಯವಾದಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಈಗ ಒಂದು ಗ್ಲಾಸ್ನಷ್ಟು ನೀರು ಹಾಕಿದರೆ ಅದು ಕುದಿದು ಕುದಿದು ಒಂದು ಮುಕ್ಕಾಲು ಭಾಗಕ್ಕೆ ಇಳಿಬೇಕು. ಅಷ್ಟಾಗುವಾಗ ಅದು ಚೆನ್ನಾಗಿ ಅದರ ಒಂದು ಸಾರ ಎಲ್ಲ ಅದರಲ್ಲಿ ಇಳಿಯುತ್ತೆ. ಈಗ ರುಚಿಗೆ ಬೇಕಾದರೆ ನೀವು ಸಕ್ಕರೆ ಅಥವಾ ಬೆಲ್ಲ ಹಾಕೋಬೋದು, ಇಲ್ದಿದ್ರೆ ಹಾಗೇನೆ ಕುಡಿಬೋದು. ನಿಮಗೇನು ಬೆಲ್ಲ ಸಕ್ಕರೆ ಏನು ಬೇಡ ಅಂತಿದ್ರೆ ಹಾಗೇನೆ ಕುಡಿಬೋದು.
ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಕುದ್ದು ಅದನ್ನು ಇಳಿಸುವಾಗ ಬೆಲ್ಲವನ್ನು ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ಒಂದು ಲೋಟಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ಆನಂತರ ಈ ಕುದಿಸಿದ ಸಾರವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು kashaya ರೆಡಿ ಆಗುತ್ತೆ. ಇದನ್ನು ನಾವು ಕೊತ್ತಂಬರಿ ಬೀಜದ ಕಾಫಿ ಅಂತಲೂ ಹೇಳ್ಬೋದು. ಹಾಲು ಸೇರಿಸದೆ ಕೂಡ ಇದನ್ನು ಕುಡಿಯಬಹುದು. ಈ kashaya ಕುಡಿಯೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಟೀ ಕಾಫಿ ಕುಡಿಯೋ ಬದಲು ಬೆಳಿಗ್ಗೆ ಸಂಜೆ ಇದನ್ನೇ ಕುಡಿಯಬಹುದು, ಅಥವಾ ದಿನಕ್ಕೆ ಒಂದು ಹೊತ್ತಾದರೂ ಇದನ್ನು ಕುಡಿಯಬಹುದು. ಕೇವಲ ಗ್ಯಾಸ್ಟ್ರಿಕ್ಕಿನಿಂದ ಬರುವಂತಹ ಹೊಟ್ಟೆ ನೋವು, ಮೈಕೈ ನೋವು, ಹಾಗೆಯೇ ಎದೆ ಉರಿ ಇದಕ್ಕೆಲ್ಲ, ಹಾಗೆಯೇ ಅಜೀರ್ಣಕ್ಕೆ ಇದಕ್ಕೆಲ್ಲ ಒಂದು ತಿಂಗಳಾದರೂ ಕುಡಿದು ನೋಡಿ, ಖಂಡಿತ ನಿಮಗೆ ಒಂದು ಒಳ್ಳೆ ಪ್ರಯೋಜನ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.